ಶೋಲ್ಡರ್ ಡಿಸ್ಲೊಕೇಶನ್ಸ್ ಆಗೋದು ನಾನು ತುಂಬಾ ಪೇಷಂಟ್ಗೆ ಟ್ರೀಟ್ಮೆಂಟ್ ಮಾಡಿದ್ದೀನಿ. ಒಂದು ನೂರಾರು ಅಲ್ಲ ಸಾವಿರಾರು ಪೇಷಂಟ್ಸ್ನ ನಾನು ಟ್ರೀಟ್ಮೆಂಟ್ ಮಾಡಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆದರೆ ಈ ಥರ ಒಂದು ಶೋಲ್ಡರ್ ಡಿಸ್ಲೊಕೇಶನ್ನ ನಾನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಯಾವಾಗಲೂ ನೋಡಿರಲಿಲ್ಲ. ಇದು ನೋಡಿ, ಕೈ ಎಷ್ಟೊಂದು ಬ್ಲ್ಯಾಕ್ ಆಗಿದೆ. ಅದು ಲೆಫ್ಟ್ ಕೈ ನೋಡಿ, ಅದರದ್ದು ನಾರ್ಮಲ್ ಇದೆ ಕಲರು. ಇದು ಒಂದು ರಕ್ತ ಎಪ್ಕಟ್ಕೊಬಿಟ್ಟು ತುಂಬ ಊತ ಬಂದಿದೆ. ಅದನ್ನು ಒಂದು ಕಿತ್ತ ಫಸ್ಟಿಂದ ನೀವು ನೋಡಿದ್ರೆ ಗೊತ್ತಾಗುತ್ತೆ ಅದು. ಇದು ಇವರ ಎಕ್ಸ್ರೇ ನೋಡಿ, ಟ್ರೀಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಶೋಲ್ಡರ್ ಡಿಸ್ಲೊಕೇಶನ್ ಆಗಿದೆ. ಆದಮೇಲೆ ಹೆಡ್ ಆಫ್ ಹ್ಯೂಮರಸ್ ಹತ್ರ ಫ್ರ್ಯಾಕ್ಚರ್ ಆಗಿದೆ, ಒಂದು ಚಿಪ್ ಫ್ರ್ಯಾಕ್ಚರ್ ಥರ ಆಗಿದೆ ಅದು. ಇದು ಮೂಳೆ ಕುಣಿಸಿದಾದಮೇಲೆ ಆಗಿರೋದು, ಮಾಡಿಸಿರೋದು ಇದು ಎಕ್ಸ್ರೇ ಅವರು. ಸೊ ಇದು ನೋಡಿ, ಚಿಪ್ಪು ಫ್ರ್ಯಾಕ್ಚರು ಆದಮೇಲೆ ಶೋಲ್ಡರ್ ಡಿಸ್ಲೊಕೇಶನ್ ಡಿಸ್ಲೊಕೇಶನ್ ರೆಡ್ಯೂಸ್ ಆಗಿದೆ.
ಹೆಂಗಾಗಿದ್ದಿದು?
ಇವರ ಸ್ಟೋರಿ ಇವರು ಹೇಳ್ತಾರೆ ನೋಡಿ.
ತಲೆ ಸುತ್ತ ಬಿದ್ದಿದ್ದು.
ತಲೆ ಸುತ್ತಿ ನೀವು ಬಿದ್ದಿದ್ದೀರಾ. ಎಷ್ಟು ದಿನ ಬಿಟ್ಕೊಂಡು ನಮ್ಮ ಹತ್ರ ಬಂದಿರೋದು?
ಇಪ್ಪತ್ತು ದಿನ ಆಯಿತು.
ಇಪ್ಪತ್ತು ದಿನನಾ?